ಫ್ಯಾಮಿಲಿ ಎಲ್ಲ ಬರ್ರಿ. ಎಸ್, ಇವ್ರ ಅಪ್ಲೈನ್ ಎಲ್ಲ ಬನ್ನಿ. All diamond.
All diamond and above, please welcome on stage.
All diamond and above, please welcome on dais. Unveil ಮಾಡೋಣ ಸರ್. ಡೈಮಂಡ್ ಆಗಿ ಬರ್ರಿ ನೀವು. ಅಲ್ಲಿ ಅಲ್ಲಿ ನಿಂತು ಚಪ್ಪಾಳೆ ತಟ್ರಿ ಈಗ. ಡೈಮಂಡ್ ಆಗಿ ಬರ್ರಿ. ಓಕೆ, ಕಾರ್ ಅನ್ವೀಲ್ ಮಾಡೋಣ. ಜೋಶ್ ಇದಾರ? ಎಕ್ಸೈಟ್ಮೆಂಟ್ ಇದಾರ? ಸನ್ಮಾನ ಮಾಡೋಣ.
Yes.
ಎಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ. ತುಂಬಾ ಒಳ್ಳೆ ಕಾರನ್ನ ಬೈ ಮಾಡಿದ್ರೆ ಹುಂಡೈದಲ್ಲಿ. ಇವತ್ತು ಕಾರನ್ನ ನಾನು ಡ್ರೈವಿಂಗ್ ಸೀಟ್ ಅಲ್ಲಿ ಕೂತಿರೋದು ಯಾರು ನೋಡಿದ್ದೆ ಅಂತ ಹೇಳಿದ್ರೆ, ಈ ವಯಸ್ಸು ನಾನು ನೋಡಿದ್ರೆ ಅದು ಯಾರು? ಉದ್ಯೋಗ ಮಾಡ್ಕೊಂಡು ಹೋಗೋರೆ. ಓನರ್ಶಿಪ್ ಈ ಏಜ್ ನಾನು ನೋಡಿಲ್ಲ. ನಿಮ್ಗೂ ಅದೇ ಥರನಾ? ಆಲ್ಮೋಸ್ಟ್ ಎಲ್ಲ ನೋಡಿದ್ವಿ ನಾವು ಟೀನೇಜ್ ಅವರು ಕಾರ್ ತಗೊಂಡಿರೋದು. ಮತ್ತಿನ್ ತಗೊಂಡಿರೋದು ನಂಗೆ ತುಂಬಾ ಹೆಮ್ಮೆ ಇದೆ. ಅಂದ್ರೆ ಮತ್ತಿನ್ ಕಾರ್ ತಗೊಂಡಿರೋದು ತುಂಬಾ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ಚಿಕ್ಕ ಏಜಲ್ಲೇ ಒಂದು ಡ್ರೀಮ್ ಕಟ್ಕೊಂಡೇ ಸ್ಟಾರ್ಟ್ ಮಾಡಿದ್ದಾರೆ ಅವರು. ನಾನು ಈ ತರ ಕಾರ್ ತಗೋಬೇಕು, ಫಾರಿನ್ ಹೋಗ್ಬೇಕು. ಆಲ್ರೆಡಿ ಫಾರಿನ್ ಕಂಪ್ಲೀಟ್ ಮಾಡಿದಾರ. ಈ ಕಾರ್ ಕೂಡ ಕಂಪ್ಲೀಟ್. ಈಗ ಟೀಮ್ ನಲ್ಲಿ ಕಾರ್ ಕೂಡ ಕೊಡ್ಸೋ ಪ್ಲಾನ್ ಮಾಡೋಂತ ಅವ್ರಿಗೆ ವಿಶ್ ಮಾಡಿದ್ದೀನಿ. ರೈಟ್, ಒಂದು ಕೇಕ್ ಕಟಿಂಗ್ ಮಾಡೋ ಮುಖಾಂತರ ಮತ್ತೆ ಇನ್ನೊಂದು ಚಪ್ಪಾಳೆ ಕೊಟ್ಬಿಡಿ.